ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ ಕಾವೇರಿ ಆಡ್ತಿರೋ ನಾಟಕಕ್ಕೆ ಪ್ರತಿ ನಾಟಕವಾಗಿ ಇಲ್ಲಿ ಲಕ್ಷ್ಮಿ ಕೂಡ ಮಹಾನ್ ನಾಟಕನೇ ಮಾಡ್ತಿದ್ದಾಳ ಅಂತ ಅನ್ನಿಸ್ತದೆ. ಹಾಗಾದ್ರೆ ಇಂದು ಲಕ್ಷ್ಮಿ ಕುಸಿದು ಬಿದ್ದುದು ನಿಜಾನ? ಈ ಕಡೆ ಲಕ್ಷ್ಮಿ ಆರೋಗ್ಯ ಏನಾಯ್ತು? ವೈಷ್ಣವ ಅಮ್ಮನ ವಿರುದ್ಧ ತಿರುಗಿ ಬಿದ್ದದ್ ಯಾಕೆ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿಯ ಒಂದು ನಡವಳಿಕೆ ಮನೆಯವರು ಎಲ್ರಿಗೂ ಕೂಡ ಆತಂಕ ತರಿಸಿದೆ. ಇಲ್ಲಿ ಗಂಗಕ್ಕ ಅಂತೂ ರಾತ್ರಿ ನೋಡಿದ್ದೆ, ಈಗ ಖಂಡಿತವಾಗ್ಲೂ ಲಕ್ಷ್ಮಕ್ಕನ ಮೇಲೆ ಕೀರ್ತಿ ಅವನ ಕೀರ್ತಿ ಅಕ್ಕನ ದೆವ್ವ ಮೆಟ್ಕೊಂಡಿದೆ ಅಂತಾನೆ ಮನೆಯವ್ರಿಗೆಲ್ಲ ಹೇಳ್ತಿದ್ದಾರೆ. ಅಯ್ಯೋ ಏನು ಇಲ್ಲ, ಆ ರೀತಿ ಏನು ಇಲ್ಲ, ಏನೋ ಸ್ಟ್ರೆಸ್ ಆಗಿ ಈ ರೀತಿ ನಡ್ಕೋತಿದ್ದಾರೆ ಅಷ್ಟೇ ಅಂತ ವೈಷ್ಣವ್ ಹೇಳ್ತಿದ್ರೆ, ಇಲ್ಲ ನಾನು ನಿಜವಾಗ್ಲೂ ಕೂಡ ಲಕ್ಷ್ಮಕ್ಕನ ನೋಡಿದೀನಿ, ನಾಲ್ಕು ಗಂಟೆಲಿ ಅವ್ರು ಬಂದ್ರು, ಅವ್ರ ಕಾಲ್ಗೆ ಕೆಸರಾಗಿತ್ತು, ಹೊರಗಡೆಯಿಂದ ಬಂದ್ರು, ಜೊತೆಗೆ ಗೆಜ್ಜೆ ಕೂಡ ತಂದ್ರು, ನಾನೇ ಆ ಗೆಜ್ಜೆನ ಎತ್ತಿಟ್ಟಿದ್ದೀನಿ, ನಾನು ಹೇಳ್ತಿರೋದು ನಿಜ ಅಂತ ವಾದ ಮಾಡ್ತಿದ್ದಾರೆ. ಆದ್ರೆ ಎಲ್ವೂ ಕೂಡ ಇದು ನಿದ್ರೆಲ್ ಕಂಡಿರಬಹುದು ಅಂತಾನೆ ಎಲ್ರೂ ಕೂಡ ಗಂಗಕ್ಕನ ಮಾತನ್ನ ಒಪ್ಕೋತಾ ಇಲ್ಲ. ಆದ್ರೆ ಗಂಗಕ್ಕ ಮಾತ್ರ ಬೇಕಿದ್ರೆ ಗೆಜ್ಜೆ ತಂದು ತೋರಿಸ್ತೀನಿ ಅಂತ ಹೇಳಿ ಗೆಜ್ಜೆದನ್ನ ಹೋಗಿ ನೋಡಿದ್ರೆ ಅಲ್ಲಿ ಗೆಜ್ಜೆ ಆಲ್ರೆಡಿ ಇರೋದಿಲ್ಲ. ಗೆಜ್ಜೆ ಇಲ್ಲದೆ ಇರೋದನ್ನ ನೋಡಿ ಈ ಕಡೆ ಗೆಜ್ಜೆ ಕಾಣಿಸ್ತಿಲ್ಲ ಅಂದಾಗ ಗೆಜ್ಜೆ ತನ್ನಿಂದ ತಾನೇ ನಡ್ಕೊಂಡು ಹೋಗೋ ನಡ್ಕೊಂಡು ಹೊಟ್ಟೋಯ್ತಾ. ಅದಕ್ಕೆ ಹೇಳೋದು, ಈ ಗಂಗಾ ಸುಮ್ನೆ ಕನ್ಸಲ್ ಕಂಡಿದ್ದನ್ನೆಲ್ಲ ನಿಜ ಅಂತ ಹೇಳ್ಬೇಡ ಅಂತ ಕಾವೇರಿಯವರು ಹೇಳ್ತಿದ್ದಾರೆ. ಇಲ್ಲ, ನಾನು ಹೇಳಿದ್ದು ನಿಜಾನೇ, ನಿಜವಾಗ್ಲೂ ಕೂಡ ಲಕ್ಷ್ಮಕ್ಕನ್ ಮೇ ಲಕ್ಷ್ಮಿ ಅಕ್ಕನ ಮೇಲೆ ಕೀರ್ತಿ ಅಕ್ಕನ್ ದೆವ್ವ ಮೆಟ್ಕೊಂಡೆ ಮೆಟ್ಕೊಂಡಿದೆ, ಈ ರೀತಿ ಎಲ್ಲ ನಾನು ಫಿಲಿಮ್ ಎಲ್ಲೆಲ್ಲ ಎಷ್ಟು ನೋಡಿದೀನಿ ಗೊತ್ತಾ ಅಂತ ಹೇಳ್ತಿದ್ರೆ ಈ ಕಡೆ ಕಾವೇರಿ ಅವ್ರಿಗೆ ಒಂದು ಕ್ಷಣಕ್ಕೆ ದೆವ್ವ ಆಗ್ಬಿಟ್ಲಾ ಅಂತ ಅನ್ಸುತ್ತೆ. ಬಟ್ ಯಾವಾಗ ಗೆಜ್ಜೆ ಸಿಗ್ಲಿಲ್ವೋ ಇದೆಲ್ವೂ ಕೂಡ ಇವಳು ಕನ್ಸಲ್ಲಿ ಏನೋ ಅನ್ಕೊಂಡಿದ್ದಾಳೆ, ಏನೋ ನಿದ್ರೆಯಲ್ಲಿ ಆ ರೀತಿ ಆಗಿರಬಹುದು ಅಂತ ಕೂಡ ಮನೆಯವರು ಅನ್ಕೋತಾರೆ. ಆದ್ರೆ ಅದಕ್ಕೆ ಸರಿಯಾಗಿ ಈ ಕಡೆ ಕಾವೇರಿಯವರು ಅಯ್ಯೋ ನೆಮ್ಮದಿಯಿಂದ ಈ ಒಂದು ಎಲ್ಲಾ ಕಾರ್ಯನ ಮುಗಿಸಿ ನೆಮ್ಮದಿಯಿಂದ ಇರೋಣ, ಕೈ ತೊಳ್ಕೊಂಡ್ಬಿಡೋಣ ಅವಳದನ್ನ ಅಂತ ಹೇಳಿದ್ರೆ ಈ ಲಕ್ಷ್ಮಿ ಮಾಡಿದ ಅವಾಂತರದಿಂದ ತಲೆ ಎಲ್ಲ ಕೆಟ್ಟ ಹೋಗಕ್ಕಾಯ್ತು, ಎಲ್ಲ ಕೂಡ ಹಾಳಾಗೋಯ್ತು. ಏನ್ ಮಾಡ್ಲಿ ನಾನು ಅನ್ಕೊಂಡಿದ್ದೆ ಒಂದು, ಆಗ್ತಿರೋದೇ ಮಗದೊಂದು. ಈಗ್ಲೂ ಕೂಡ ನೆಮ್ಮದಿ ಇಲ್ದಾಗ ಆಗ್ತಿದ್ಯಲ್ಲ. ಆ ಗಂಗಾ ಹೇಳೋ ಮಾತನ್ನ ನೆನ್ಸ್ಕೊಂಡ್ರೆ ಒಂದ್ ಕ್ಷಣ ಎದ್ರೋಗ್ಬಿಟ್ಟೆ ನಾನು. ಆ ಕೀರ್ತಿ ನಿಜವಾಗ್ಲೂ ಕೂಡ ಲಕ್ಷ್ಮಿ ಮೇಲೆ ದೆವ್ವ ಆಗಿ ಬಂದ್ಲಾ ಹೇಗೆ ಅಂತ ಅಂತ ಅನ್ಕೋತಿದ್ದಾರೆ. ಅದ್ರ ನಡುವೆ ಈ ಕಡೆ ಕಾವೇರಿ ಅವರ ಮುಂದೆ ಆ ಗೆಜ್ಜೆ ತಪ್ಪಂತ ಬಂದು ಬೀಳತ್ತೆ. ಈ ಕಡೆ ಅಲ್ಲೇ ಗೆಜ್ಜೆ ಇರತ್ತೆ, ಕೆಳಗಡೆ ಬೀಳ್ತಿದ್ದಾಗೆ ಕಾವೇರಿ ಅವರು ಗೆಜ್ಜೆನ ನೋಡಿ ಶಾಕ್ ಆಗ್ತಿದ್ದಾರೆ. ಗಂಗಕ್ಕ ಕೂಡ ಅದನ್ನ ನೋಡ್ಬಿಡ್ತಾರೆ. ಗೆಜ್ಜೆ ನಾನು ಹೇಳ್ದೆ ಅಲ್ವಾ ಗೆಜ್ಜೆ ಇದೆ ಅಂತ, ನೋಡಿದ್ರೆ ಇವಾಗಾದ್ರೂ ನಂಬ್ತೀರಾ ಕಾವೇರಮ್ಮ ಅಂತ ಹೇಳ್ತಿದ್ದಾರೆ. ಈ ಕಡೆ ಗಾಬರಿ ಬೀಳ್ತಿದ್ದಾರೆ ಕಾವೇರಿ ಅವ್ರು ಕೂಡ. ಅಷ್ಟರಲ್ಲಿ ಮನೆಯವರೆಲ್ಲರೂ ಕೂಡ ವೈಷ್ಣವ ಸಮೇತ ಅಲ್ಲಿಗೆ ಬರ್ತಾರೆ. ನೋಡಿದ್ರೆ ನನ್ನ ಮಾತನ್ನ ಆಗ ನಂಬ್ಲಿಲ್ಲ ಅಲ್ವಾ, ಆದ್ರೆ ಇವಾಗ ನೋಡಿ ಗೆಜ್ಜೆ ಹೇಗ್ ಕಾಣಿಸ್ತಿದೆ ನೋಡಿದ್ರೆ ಇಲ್ಲೇ ಇದೆ ಗೆಜ್ಜೆ. ನಾನು ಹೇಳೋದನ್ನೆಲ್ಲ ಸುಳ್ಳು ಅಂತ ಹೇಳಿದ್ರೆ ಇದೇ ಗೆಜ್ಜೆ ನಾಗವಲ್ಲಿ ತರ ಅಕ್ಕ ಇಟ್ಕೊಂಡ್ ಬಂದದ್ದು. ನಾನು ಮಾತಾಡ್ಸ್ದೆ ಆದ್ರೂ ಕೂಡ ಅವ್ರು ಮಾತಾಡ್ಸ್ಲಿಲ್ಲ. ಖಂಡಿತ ಇದನ್ನೆಲ್ಲ ನೋಡ್ತಿದ್ರೆ ಕೀರ್ತಿ ಈ ದೆವ್ವ ಲಕ್ಷ್ಮಿ ಅಕ್ಕನ ಮೇಲೆ ಖಂಡಿತ ಬಂದಿದೆ ಅಂತಾನೆ ಅನ್ನಿಸ್ತದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಜ್ಜಿ ಕೂಡ ನಾನು ಹೇಳ್ದೆ ಪೂಜೆ ಪುನಸ್ಕಾರ ಮಾಡೋಣ, ಸುಮ್ಮನೆ ಏನೇನು ನಡೀತಿದೆ ಅಂತ. ಆದ್ರೆ ನೀವೇ ಯಾರು ಕೇಳಲಿಲ್ಲ ಅಂತಿದ್ರೆ ಇಷ್ಟೆಲ್ಲ ಆಗ್ತಿದೆ, ಯಾರು ಕೂಡ ಒಂದು ಪೀಸ್ಫುಲ್ ಆಗಿಲ್ಲ, ಇದ್ರ ನಡುವೆ ಏನ್ ಮಾಡೋಕ್ಕಾಗತ್ತೆ ಅಂತ ಕೃಷ್ಣಕಾಂತ್ ಅವ್ರು ಕೂಡ ಹೇಳ್ತಾರೆ. ಇದನ್ನ ನೋಡಿ ವೈಷ್ಣವ್ ಮತ್ತೆ ಸುಪ್ರೀತಾ ಅವ್ರು ಕೂಡ ಗಾಬರಿ ಬಿದ್ದಿದ್ದಾರೆ. ಅಷ್ಟರಲ್ಲಿ ಅಜ್ಜಿನ ಒಂದ್ ಸೈಡ್ ಕರ್ಕೊಂಡು ಹೋಗ್ತಾರೆ. ಗಂಗಕ್ಕ ಕರ್ಕೊಂಡು ಹೋಗಿದ್ದೆ. ಅಜ್ಜಿ ಈಗ್ಲಾದ್ರೂ ಗೊತ್ತಾಯ್ತಾ ನಾನು ಹೇಳ್ತಿರೋದು ಸುಳ್ಳಲ್ಲ ಅಂತ? ನಾನು ನಿಜವಾಗ್ಲೂ ಹೇಳ್ತಿದ್ದೀನಿ ಅಜ್ಜಿ, ಖಂಡಿತವಾಗ್ಲೂ ಆ ಕಾವೇರಮ್ಮನ್ನೇ ಕಾಡ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ. ಆದ್ರೆ ಕೀರ್ತಿ ಅಕ್ಕನ ದೆವ್ವ ಅಂತೂ ಲಕ್ಷ್ಮಿ ಅಕ್ಕನ ಮೇಲೆ ಬಂದಿದೆ ಅನ್ನೋದಂತೂ ನಿಜ. ಅದಕ್ಕೆ ದೆವ್ವಭೂತ ಕ ಬಿಡ್ಸೋನ ಕರ್ಸಿ ಲಕ್ಷ್ಮಕ್ಕನ ಮೇಲೆ ಇರ್ತಕ್ಕಂಥ ಕೀರ್ತಿ ದೆವ್ವನ ಓಡಿಸ್ಬೇಕು ಅಂತಂದ್ರೆ ಏನ್ ಮಾತಾಡ್ತಿದ್ಯಾ ನೀನು ಅಂದಾಗ, ಹೌದು ಹಿರಿಯರಾದ ನೀವೇ ಇದನ್ನೆಲ್ಲ ಹೇಳಿ ಮಾಡಿಸ್ಬೇಕು ಅಂತ ಗಂಗಕ್ಕ ಹೇಳ್ತಾರೆ. ನಂತರ ಗಂಗಕ್ಕ ಬಂದಿದ್ದೆ, ಕಾವೇರಮ್ಮ ಈಗ್ಲಾದ್ರೂ ನಂಬಿದ್ರ ನನ್ನ ಮಾತನ್ನ? ಹೌದು ನಾನು ನೋಡಿದ್ದೀನಿ, ಕೇಳಿದ್ದೀನಿ, ಈ ದೆವ್ವಗಳು ಯಾವತ್ತೂ ಕೂಡ ಅವ್ರಿಗೆ ಯಾರ್ ಕಂಡ್ರೆ ಆಗೋದಿಲ್ವೋ ಅವ್ರ ಮೇಲೆ ಹರಿಯ ಆಯ್ತವಂತೆ, ಮೇಲ್ ಬೀಳ್ತಾವಂತೆ. ಆದ್ರೆ ಯಾವಾಗ್ಲೂ ಕೂಡ ಅದ್ ಯಾರಿಗೂ ತೊಂದರೆ ಕೊಡ್ತಿಲ್ಲ ಕೀರ್ತಿ ಅಕ್ಕನ್ ದೆವ್ವ, ಬರೀ ನಿಮ್ಗೆ ಕಾಟ ಕೊಡ್ತಿದೆ ಅಂದ್ರೆ ಏನ್ ಅರ್ಥ ಅಂತದಾಗ ಈ ಕಡೆ ಕಾವೇರಿ ಅವ್ರಿಗೆ ಕೊನೆ ಕ್ಷಣದಲ್ಲಿ ಕೀರ್ತಿ ಕಾವೇರಿ ಅವ್ರನ್ನ ಕಾಪಾಡೋಕ್ ಬಂದಾಗ ಕಾವೇರಿ ತಪ್ಪಿಸ್ಕೊಂಡು ಕೀರ್ತಿನ ಪ್ರಪಾತದಿಂದ ತಳ್ಳಿದ್ದು, ಬದುಕೋಕೆ ಟ್ರೈ ಮಾಡಿದ್ರು ಕೂಡ ಕೆಳಗಡೆ ಬೀಳ್ಸಿದ್ದು ಎಲ್ವೂ ಕೂಡ ನೆನಪಾಗಿದೆ. ಒಂದು ಕ್ಷಣಕ್ಕೆ ಗಾಬರಿ ಆಗ್ಬಿಡ್ತಾರೆ. ಕಾವೇರಮ್ಮ ಈಗ್ಲಾದ್ರೂ ನನ್ ಮಾತ್ ನಂಬಿಕೆ ಬಂತಲ್ವಾ ಅಂತಾನೆ ಗಂಗಕ್ಕ ಕೇಳ್ತಿದ್ದಾರೆ. ಆದ್ರೆ ಇಲ್ಲಿ ಯಾರಿಗೂ ಕೂಡ ಅದನ್ನ ಅರ್ಗಿಸ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ, ಲಕ್ಷ್ಮಿ ಮೇಲೆ ದೆವ್ವ ಬಂದಿದೆ ಹಾಗೆ ಹೀಗೆ ಅಂತ. ಆದ್ರೆ ಈ ವಿಷಯನ ಯಾವ್ದೇ ಕಾರಣಕ್ಕೂ ಲಕ್ಷ್ಮಿಗೆ ಹೇಳೋದು ಬೇಡ, ಯಾಕಂದ್ರೆ ಆಲ್ರೆಡಿ ಸ್ಟ್ರೆಸ್ ಅಲ್ಲಿ ಇದ್ದಾಳೆ, ಈ ವಿಷಯ ಗೊತ್ತಾದ್ರೆ ಮತ್ತಷ್ಟು ಸ್ಟ್ರೆಸ್ಗೆ ಒಳಗಾಗ್ತಾಳೆ ಅಂತ ಇಲ್ಲಿ ಸುಪ್ರೀತಾ ಎಲ್ರಿಗೂ ಕೂಡ ಹೇಳ್ತಿದ್ದಾರೆ. ಆದ್ರೆ ನಡುವೆ ಲಕ್ಷ್ಮಿ ಕೂಡ ರೆಡಿಯಾಗಿ ಬರ್ತಾಳೆ. ಏನ್ ಇನ್ನು ಕೂತಿ ಕೂತ್ಕೊಂಡಿದ್ರ, ಬನ್ನಿ ಹೋಗೋಣ ಅಂತಿದ್ರೆ ಎಲ್ಗೆ ಏನು ಅಂದಾಗ ಎಲ್ಗೆ ಏನು ಅಂತ ಕೇಳ್ತಿದ್ರಲ್ಲ ವೈಷ್ಣವ್ ಅವ್ರೆ. ಕೀರ್ತಿ ನಿಮ್ಗೆ ಫ್ರೆಂಡು ಅನ್ನೋದೇ ಕೆಲವೊಮ್ಮೆ ಮರ್ತೋಗುತ್ತಲ್ವಾ? ಕೀರ್ತಿ ಸತ್ತಿಲ್ಲ ಅಂತ ನಾನು ಹೇಳ್ತಿದ್ದೇನಲ್ವಾ, ಕೀರ್ತಿ ಬಗ್ಗೆ ಏನಾದ್ರೂ ಸುಳಿವು ಸಿಗುತ್ತಾ ಅಂತ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೇಳೋಣ ಬನ್ನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಏನು ಹುಚ್ಚಾಟ, ರಾತ್ರಿ ಎಲ್ಲಿ ಹೋಗಿದ್ದೆ ನೀನು ಅಂತ ಕಾವೇರಿ ಅವರು ಕೇಳೇ ಬಿಡ್ತಾರೆ. ಈ ಕಡೆ ವೈಷ್ಣವ್ ಎಲ್ಲರೂ ಕೂಡ ಏನಮ್ಮ ಮಾತಾಡ್ತಿದ್ಯಾ ಅಂದಾಗ ನಾನು ಸರಿಯಾಗಿ ಕೇಳ್ತಿದ್ದೀನಿ, ನೀವೆಲ್ಲ ಸುಮ್ನಿರಿ ಅಂತ ಹೇಳಿ ಹೇಳು ಲಕ್ಷ್ಮಿ, ಎಲ್ಲಿ ಹೋಗಿದ್ದ ರಾತ್ರಿ ನೀನು, ಏನ್ ಮಾಡಕ್ ಹೋಗಿದ್ದ, ಏನ್ ತಗೊಂಡ್ ಬಂದೆ ನೀನು ಅಂತ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಪ್ರಶ್ನೆ ಆಗ್ತಿದ್ದಾರೆ. ಈ ಕಡೆ ಸುಪ್ರೀತಾ ಅವರಂತೂ ಈ ಅತ್ತಿಗೆಗೆ ಎಷ್ಟೇ ಹೇಳಿದ್ರು ಕೂಡ ಏನ್ ಮಾಡ್ಬೇಡಿ ಅಂತೀವೋ ಅದನ್ನೇ ಮಾಡ್ತಾರೆ, ಕೇಳ್ಬೇಡಿ ಅಂದ್ರು ಕೂಡ ಈ ರೀತಿ ಪ್ರಶ್ನೆ ಮಾಡ್ತಿದಾರಲ್ಲ ಅಂತ ಸುಪ್ರೀತಾ ಅವ್ರು ಕೂಡ ಅನ್ಕೋತಿದ್ದಾರೆ. ಈ ಕಡೆ ಲಕ್ಷ್ಮಿ ಏನಂತೆ ಮಾತಾಡ್ತಿದ್ರ, ನಾನ್ ಎಲ್ಲ ಹೋಗಿದ್ದೆ ಅಂದಾಗ ಯಾಕೆ ಎಲ್ಲ ಹೋಗಿರ್ಲಿಲ್ಲ ನೀನು ಅಂತ ಹೇಳ್ತಿದ್ರೆ ನಿಜವಾಗ್ಲೂ ನನ್ಗೇನೋ ಆಗಿದೆ ಅಂತ ಅನ್ನಿಸ್ತದೆ ಅಲ್ವಾ ವೈಷ್ಣವರೇ, ನಿಜವಾಗ್ಲೂ ನನ್ಗೇನೋ ಆಗಿದೆ ಅಲ್ವಾ ಅಂತ ಕೇಳ್ತಿದ್ರೆ ನೀವು ಸ್ವಲ್ಪ ವಿಭಿನ್ನವಾಗಿ ಬಿಹೇವ್ ಮಾಡಿದ್ದು ನಿಜ, ಆದ್ರೆ ಸ್ಟ್ರೆಸ್ ಇಂದ ಆ ರೀತಿ ಆಗಿರುತ್ತೆ ಹೊರತಾಗಿ ಮತ್ತಿನ್ನೇನೂ ಇಲ್ಲ ಅಂತ ವೈಷ್ಣವ ಮಾತನಾಡ್ತಾರೆ. ಇಲ್ಲ ನಾನು ಆಗ ಬಿಹೇವ್ ಮಾಡಿದ್ದಕ್ಕೂ ಜೊತೆಗೆ ನಾನು ನಡ್ಕೊಂಡಿದ್ದ ರೀತಿ, ನಾನು ಹಾಕೊಂಡಿದ್ದ ಬಟ್ಟೆ, ಇದನ್ನೆಲ್ಲ ನೋಡಿದ್ರೆ ನಿಜವಾಗ್ಲೂ ನನಗೇನೋ ಮಾಡಿದೆ ಅನ್ನಿಸ್ತದೆ. ನಿಜವಾಗ್ಲೂ ನನಗೇನೋ ಆಗಿದೆ ಅಲ್ವಾ, ನನಗೇನೋ ಆಗಿದೆ ಅಲ್ವಾ ಅಂತ ಟೀಟ್ ಆಪ್ತ ಮಿತ್ರ ಮೂವಿನಲ್ಲಿ ಹೇಗೆ ನಾಗವಲ್ಲಿ ಅವತಾರ ತಾಳ್ದಾಗ ಸೌಂದರ್ಯ ಮಾತನಾಡ್ತಾರೋ ಸೇಮ್ ಅದೇ ರೀತಿ ಇಲ್ಲಿ ಲಕ್ಷ್ಮಿ ಮಾತನಾಡ್ತಿದ್ದಾರೆ. ಆದ್ರೆ ಇಲ್ಲಿ ವೈಷ್ಣವ್ ಅಪ್ಕೊಂಡು ಖಂಡಿತ ನಿಮ್ಗೇನೂ ಆಗಿಲ್ಲ, ನಾನು ನಿಮ್ಮ ಜೊತೆ ಇರ್ತೀನಿ, ಎಲ್ಲವೂ ಕೂಡ ಸರಿ ಹೋಗುತ್ತೆ, ಸ್ಟ್ರೆಸ್ಗೆ ನಿಮ್ಗೆ ಈ ರೀತಿ ಆಗಿದೆ, ಬನ್ನಿ ಸ್ಟ್ರೆಸ್ ತಗೊಳ್ಳಿ, ಸ್ಟ್ರೆಸ್ ಆಗಿದೆ ರೆಸ್ಟ್ ತಗೊಳ್ಳಿ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳಿ ಲಕ್ಷ್ಮಿನ ಕರ್ಕೊಂಡು ಹೋಗ್ತಿದ್ರೆ ಕಾವೇರಿಯವರು ಕೈ ಹಿಡಿದು ಹೇಳುದು, ಎಲ್ಲಿ ಹೋಗಿದೆ ಹೇಳು ಲಕ್ಷ್ಮಿ, ಹೇಳ್ದೆ ಖಂಡಿತ ನಾನು ಬಿಡೋದಿಲ್ಲ, ಹೇಳು ಹೇಳು ಅಂತ ತುಂಬಾ ಪೀಡಿ ಪೀಡಿಸ್ತಿದ್ದಾರೆ. ಏನಮ್ಮ ಆಗಿದೆ ನಿನ್ಗೆ, ಸುಮ್ಮನೆ ಇರಕ್ ಆಗೋದಿಲ್ವಾ, ಸುಮ್ಮನೆ ಏನೇನೋ ಮಾತಾಡ್ತಿದ್ಯಲ್ಲ ನೀನು ಅಂತ ವೈಷ್ಣವ್ ಅಮ್ಮನ ಮೇಲೆ ಕೂಗಾಡ್ತಾ ಇದ್ರೆ ಈ ಕಡೆ ಲಕ್ಷ್ಮಿ ಏನಂತ ಹೇಳ್ತಿದ್ರ, ನಾನು ಎಲ್ಲಿ ಹೋಗ್ಲಿ, ಏನ್ ಮಾಡ್ಲಿ, ಏನ್ ಕೇಳ್ತಿದ್ರ ಅಂತ ಹೇಳ್ತಿದ್ರೆ, ಯಾಕೆ ಆ ಗೆಜ್ಜೆ ಎಲ್ಲಿಂದ ಬಂತು ನಿನ್ಗೆ, ಎಲ್ಲಿಂದ ತಂದೆ ಆ ಗೆಜ್ಜೆನ ನೀನು ಅಂತ ಪ್ರಶ್ನೆ ಮಾಡ್ತಿದ್ದಾಗೆ ಗೆಜ್ಜೆನಾ, ಏನದು ಗೆಜ್ಜೆ ಅಂತ ಲಕ್ಷ್ಮಿ ಪ್ರಶ್ನೆ ಮಾಡ್ತಿದ್ದಾಳೆ. ಯಾರಿಗೂ ಕೂಡ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಆದ್ರೆ ಕಾವೇರಿ ಅವರಂತೂ ಅವ್ರಿಗೆ ಆಗಿರೋ ಸ್ಟ್ರೆಸ್ ಅನ್ನ ಇಲ್ಲಿ ಲಕ್ಷ್ಮಿ ಮೇಲೆ ಹಾಕ್ತಿದ್ದಾರೆ. ಏನು ನಿಜವಾಗ್ಲೂ ಕೀರ್ತಿ ದೆವ್ವಾಗಿ ಬಂದ್ರೆ ನಂದು ಏನ್ ಕತೆ ಅನ್ನೋ ಸ್ಟ್ರೆಸ್ಸು ಇಲ್ಲಿ ನಮ್ಗೆ ಕಾಣಿಸ್ತಿದೆ ಅಂತ ಹೇಳ್ಬಹುದು. ಅದ್ರ ನಡುವೆ ಈ ಕಡೆ ತುಂಬಾನೇ ಅಂದ್ರೆ ತುಂಬಾನೇ ಕಾವೇರಿಯವರು ಫೋರ್ಸ್ ಮಾಡ್ತಿದ್ದಾರೆ ಇಲ್ಲಿ ಲಕ್ಷ್ಮಿನ ಹೇಳು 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 ಅಂತ. ಆದ್ರೆ ಲಕ್ಷ್ಮಿಗೆ ಏನು ಕೂಡ ಗೊತ್ತಾಗ್ತಿಲ್ಲ. ಅದ್ರ ನಡುವೆ ಫೈನಲಿ ಇಲ್ಲಿ ಗೆಜ್ಜೆ ಅಂತ ಹೇಳ್ತಿದ್ದಾಗೆ ರಾತ್ರಿ ಕಣ್ಬಿಟ್ಟದ್ದು, ಹೊರಗಡೆ ಹೋಗಿದ್ದು, ಕೀರ್ತಿ ಮನೆಗೆ ಹೋಗಿದ್ದು, ಡೈರಿ ಓದಿದ್ದು, ಹಾಗೆ ವಾಪಸ್ ಬಂದಿದ್ದು, ಮತ್ತೆ ಕೀರ್ತಿಯಾಗಿ ಬದಲಾಗಿದ್ದು ಎಲ್ಲವೂ ಕೂಡ ಒಮ್ಮೆಲೆ ಲಕ್ಷ್ಮಿಗೆ ನೆನಪಾಗ್ಬಿಡತ್ತೆ. ಬಟ್ ಅದ್ ಯಾವ್ದನ್ನ ಕೂಡ ಸಹಿಸ್ಕೊಳ್ಳೋಕೆ ತಡ್ಕೊಳ್ಳೋ ಶಕ್ತಿ ಇಲ್ಲ ಲಕ್ಷ್ಮಿಗೆ. ಹಾಗಾಗಿ ನೆನಪಾಗ್ತಾ ಆಗ್ತಾನೆ ಅವಳ ಮೇಲೆ ಸ್ಟ್ರೆಸ್ ಆಗಿ ಫೈನಲಿ ಪ್ರಜ್ಞೆ ತಪ್ಪಿ ಕುಸ್ತು ಬಿದ್ದೇ ಬಿಡ್ತಾರೆ. ಎಲ್ರೂ ಕೂಡ ಆತಂಕ ಆಗಿದ್ರೆ ವೈಷ್ಣವಂತೂ ತುಂಬಾ ಆತಂಕ ಆಗಿದ್ದಾರೆ. ಅಮ್ಮನ ಮೇಲೆ ಕೂಗಾಡ್ತಿದ್ದಾರೆ, ಕಿಚ್ಚಾಡ್ತಿದ್ದಾರೆ. ಹೇಳಿದ್ರು ಕೂಡ ಕೇಳಲಿಲ್ವಲ್ಲ ನೀವು ಅಂತ ಹೇಳಿ ಸುಪ್ರೀತಾ ಮತ್ತೆ ವೈಷ್ಣವ್ ಕಾವೇರಿ ಮೇಲೆ ಕೆಂಡ ಕಾಡ್ತಿದ್ದಾರೆ. ಈ ಕಡೆ ಕಾವೇರಿ ಅವ್ರಿಗಂತೂ ತಲೆ ಕೆಟ್ಟು ಹೋಗಿದೆ. ಏನದು, ಏನಾಗ್ತಿದೆ, ಕೀರ್ತಿ ಬಂದ್ಲ, ಏನ್ ಮಾಡ್ಲಿ ನಾನು ಅಂತ ಹೇಳಿ ಯಾವುದೇ ರೀತಿಯ ದಿಕ್ಕು ತೋಚದೆ ದಿಕ್ಕಾಪಾಲಾಗ್ಬಿಟ್ಟಿದ್ದಾರೆ ಕಾವೇರಿ ಅಂತ ಹೇಳ್ಬೋದು. ಹಾಗಿದ್ರೆ ನಿಜವಾಗ್ಲೂ ಕೂಡ ಇದು ಎಲ್ಲವೂ ಕೂಡ ನಿಜಾನ, ಲಕ್ಷ್ಮಿ ನಡ್ಕೊತಿರೋದು ರಿಯಲ್, ಕೀರ್ತಿನ ಹಚ್ಕೊಂಡಿದ್ರಿಂದ ಲಕ್ಷ್ಮಿಗೆ ಈ ರೀತಿ ಆಗ್ತಿದ್ಯಾ, ನಿಜವಾಗ್ಲೂ ಕೀರ್ತಿ ದೆವ್ವ ಬಂದಿದ್ಯಾ, ಅಥವಾ ಮಹಾನ್ ನಟಿ ಕಾವೇರಿ ನಾಟಕನ ಬಯಲ್ ಮಾಡೋದಕ್ಕೆ ಮಹಾನ್ ನಾಟಕನೇ ಮಾಡ್ತಿದ್ದಾಳ ಲಕ್ಷ್ಮಿ? ಏನಿರಬಹುದು, ಯಾವುದು ಸತ್ಯ ಯಾವುದು ಮಿಥ್ಯ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.